ಶಾಂಭವಿಯ ಪ್ರಾಚೀನತೆ ಅದು ಆದಿಯೋಗಿಯಷ್ಟೇ ಪುರಾತನವಾದ್ದು, ಸಾವಿರಾರು ವರ್ಷಗಳಷ್ಟು ಪುರಾತನವಾದ್ದು. ಇದರ ಮಹತ್ವ ಏನು ಅಂದರೆ, ಶಾಂಭವಿಯನ್ನ ಅಭ್ಯಾಸ ಮಾಡ್ತಾ ನೀವು ಶಕ್ತಿಯ ಒಂದು ನಿರ್ದಿಷ್ಟ ಆಯಾಮವನ್ನ ಉಂಟು ಮಾಡ್ತೀರಿ. ಅದನ್ನು ಓಜಸ್ ಅಂತೀವಿ. ಇದು ಶಕ್ತಿಯ ಅಭೌತಿಕ ಆಯಾಮ. ನಿಮ್ಮ ಸುತ್ತ ಒಂದು ಮಟ್ಟದ ಓಜಸ್ ನಿರ್ಮಿಸಿಕೊಂಡ್ರೆ ಭೌತಿಕ ಅಸ್ತಿತ್ವದಲ್ಲಿ ಅತ್ಯಂತ ಕಡಿಮೆ ತಿಕ್ಕಾಟದೊಂದಿಗೆ ಸಾಗ್ತೀರಿ. ನಿಮ್ಮ ಜೀವನದ ಪೂರ್ಣ ಸಾಮರ್ಥ್ಯವನ್ನ ಅರಿತುಕೊಳ್ಳಬೇಕು ಅಂದರೆ ಇದು ಮುಖ್ಯ. ಇಲ್ಲದಿದ್ದರೆ ನೀವು ಜೀವನಾನ ಒಂದು ಯುದ್ಧದಂತೆ ಅನುಭವಿಸ್ತೀರಿ. ಯಾವಾಗಲೂ ಸುಮ್ಮನೆ ಮಾನಸಿಕ ಭಾವನಾತ್ಮಕ ಶಕ್ತಿಯ ಹಂತದಲ್ಲಿನ ನರಳಾಟ ಉಂಟಾಗುತ್ತೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ತಿಕ್ಕಾಟ ಇದೆ. ನಿಮ್ಮ ಜೀವನದಿಂದ ಈ ತಿಕ್ಕಾಟವನ್ನು ತೆಗೆದರೆ ನಿಮ್ಮ ಚೇತನದ ಅನಾವರಣ ಅಥವಾ ಅರಳುವಿಕೆ ಒಂದು ಸಾಧ್ಯತೆಯಾಗುವುದನ್ನು ನೋಡ್ತೀರಿ. ಇದಾಗಬೇಕು ಅಂದರೆ ನೀವು ಸಂತುಲಿತರಾಗಬೇಕು ಮತ್ತು ಸಾಕಷ್ಟು ಓಜಸ್ಸಿರಬೇಕು.